ಸಾಮಾನ್ಯವಾಗಿ ಜನ ಕೋಳಿ, ಕುರಿ, ಮೇಕೆ, ಮೀನು ಇಂಥದ್ದನ್ನೇ ತಿಂತಾರೆ. ಆದ್ರೆ ಇಲ್ಲಿನ ಜನ ಹಸಿವು ನೀಗಿಸಿಕೊಳ್ಳೋದಕ್ಕೆ ದೊಡ್ಡ ದೊಡ್ಡ ಆನೆಯನ್ನೇ ಬೇಟೆಯಾಡಿ ತಿಂತಿದ್ದಾರೆ. ಸರ್ಕಾರವೇ ಇದಕ್ಕೆ ಪರ್ಮಿಷನ್ ಕೂಡ ಕೊಟ್ಟಿದೆ. ಸರ್ಕಾರವೇ ಆನೆಯಂತಹ ಪ್ರಾಣಿಗಳನ್ನ ಬೇಟೆಯಾಡಿ ಜನರ ಹೊಟ್ಟೆಯನ್ನ ತುಂಬಿಸ್ತಾ ಇದೆ. ಇಂತಹ ವಿಚಿತ್ರ ಪದ್ಧತಿ ನಡೆದಿರೋದು ಎಲ್ಲಿ ಅಂತ ಹೇಳ್ತೀವಿ, ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಆನೆಗಳನ್ನ ದಂತಕ್ಕಾಗಿ ಬೇಟೆ ಆಡೋದನ್ನ ನಾವು ಕೇಳಿದ್ವಿ. ಆದ್ರೆ ಅದೇ ರೀತಿ ಹುಲಿ, ಸಿಂಹ, ಚಿರತೆ ಮುಂತಾದವುಗಳನ್ನ ಅದರ ಚರ್ಮ ಅಥವಾ ಉಗುರುಗಳಿಗಾಗಿ ಬೇಟೆ ಆಡೋದನ್ನ ನಾವು ಕೇಳಿದ್ವಿ. ಈಗ ಕಾಡಿನ ಈ ದೈತ್ಯ ಜೀವಿಗಳನ್ನ ಊಟಕ್ಕಾಗಿ ಬೇಟೆಯನ್ನ ಆಡ್ತಾ ಇದ್ದಾರೆ. ಕಾಡಿನ ಚಿಕ್ಕ ಪುಟ್ಟ ಪ್ರಾಣಿಗಳನ್ನ ಬಿಟ್ಟು ಈಗ ದೊಡ್ಡ ದೊಡ್ಡ ಪ್ರಾಣಿಗಳನ್ನೇ ಅಡುಗೆ ಮಾಡ್ಕೊಂಡು ತಿಂತಿದ್ದಾರೆ ಈ ಮನುಷ್ಯರು. ಸ್ವತಃ ಸರ್ಕಾರವೇ ಪ್ರಾಣಿ ಬೇಟೆ ಆಡಿ ಜನರಿಗೆ ಊಟ ಸಪ್ಲೈ ಮಾಡ್ತಾ ಇದೆ. ಇಂತಹದ್ದೊಂದು ಘಟನೆ ನಡೆದಿರೋದು ಬೇರೆ ಎಲ್ಲೂ ಅಲ್ಲ, ಆಫ್ರಿಕಾ ಖಂಡದ namibia ಎನ್ನುವಂತಹ ದೇಶದಲ್ಲಿ. namibia ದೇಶ ಹಿಂದೆಂದೂ ಕಾಣದ ಬರಗಾಲಕ್ಕೆ ಸಿಲುಕೊಂಡಿದೆ. ಆಹಾರದ ಕ್ಷಾಮ ಜೋರಾಗಿಯೇ ಇದೆ. ಅಲ್ಲಿನ ಜನರಿಗೆ ಊಟಗಳೇ ಸಿಗ್ತಾ ಇಲ್ಲ. ಸೊಪ್ಪು ತರಕಾರಿ ಬೆಳೀತಾ ಇಲ್ಲ, ಗಡ್ಡೆ ಗೆಣಸುಗಳು ಧಾನ್ಯಗಳು ಬೆಳೀತಾ ಇಲ್ಲ. ಹೀಗಾಗಿ namibia ಸರ್ಕಾರ ಜನರ ಹೊಟ್ಟೆಯನ್ನ ತುಂಬಿಸೋಕೆ ಇದೀಗ ಕಾಡಿನ ಪ್ರಾಣಿಗಳನ್ನೇ ಬೇಟೆಯಾಡಲು ನಿರ್ಧಾರವನ್ನ ಮಾಡಿದೆ. ಶತಮಾನದ ಭೀಕರ ಬರದಿಂದಾಗಿ ಆಹಾರ ಕ್ಷಾಮಕ್ಕೆ ಸಿಲುಕಿರುವಂತಹ ತನ್ನ ದೇಶದ ಜನರಿಗೆ ಆಹಾರ ಪೂರೈಕೆ ಮಾಡ್ಕೊಳ್ಳೋಕೆ ಆನೆಯಂತಹ ಹಲವಾರು ಪ್ರಾಣಿಗಳನ್ನ ಸಾಯಿಸೋಕೆ ಸರ್ಕಾರವೇ ಪರ್ಮಿಷನ್ ಅನ್ನ ಕೊಟ್ಟಿದೆ. Namibiaದಲ್ಲಿ 84% ಆಹಾರ ಸಂಗ್ರಹ ಮುಗಿದಿದೆ. 25 ಲಕ್ಷಕ್ಕೂ ಹೆಚ್ಚಿನ ಜನರು ಹಸಿವಿನಿಂದ ದಿನವನ್ನ ದೂಡುವ ಪರಿಸ್ಥಿತಿ ಬಂದಿದೆ. ಕುಡಿಯೋಕೆ ನೀರು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಬರ ಪರಿಸ್ಥಿತಿ ಎದುರಿಸಲು ಸರ್ಕಾರ ವನ್ಯಜೀವಿಗಳ ಮೇಲೆ ಕಣ್ಣಿಟ್ಟಿದೆ. ವನ್ಯಜೀವಿಗಳನ್ನ ಕೊಂದು ಅದರ ಮಾಂಸವನ್ನ ಜನರಿಗೆ ಪೂರೈಕೆ ಮಾಡಿ ಅವರ ಹಸಿವನ್ನ ತಣಿಸಲು ನಿರ್ಧಾರವನ್ನ ತೆಗೆದುಕೊಂಡಿದೆ. ಕಾಡಿನಲ್ಲಿ ಆನೆ, ಗೇಂಡಾಮೃಗ, ಕಾಡೆಮ್ಮೆ, ಜೀಬ್ರಾ, ಜಿಂಕೆ ಸಹಿತ 723 ಜಾತಿಯ ವನ್ಯಜೀವಿಗಳು ಈಗ ಮನುಷ್ಯರ ಹೊಟ್ಟೆಯನ್ನ ಸೇರ್ಬಿಟ್ಟಿದೆ. ಈಗಾಗಲೇ ಬೇಟೆಯನ್ನ ಆರಂಭಿಸಿರುವಂತಹ namibia ಸರ್ಕಾರ 157 ಕಾಡು ಪ್ರಾಣಿಗಳ ಜೀವವನ್ನೇ ತೆಗೆದುಬಿಟ್ಟಿದೆ. ಇದರಿಂದ ಒಟ್ಟು 56,000 ಕೆಜಿ ಮಾಂಸ ಸಂಗ್ರಹವಾಗಿದೆ. ಸರ್ಕಾರದ ಈ ತೀರ್ಮಾನಕ್ಕೆ ವಿಶ್ವದಾದ್ಯಂತ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಆದ್ರೆ ನಾವಿರೋ ಪರಿಸ್ಥಿತಿಯಲ್ಲಿ ಈ ತೀರ್ಮಾನವನ್ನ ತೆಗೆದುಕೊಳ್ಳದೆ ಬೇರೆ ವಿಧಿ ಇಲ್ಲ ಅಂತ namibia ಸರ್ಕಾರ ಹೇಳ್ಕೊಂಡಿದೆ. namibia ಅಷ್ಟೇ ಅಲ್ಲ, ಜಿಂಬಾಬ್ವೆ, ಮಲಾವಿ ಮತ್ತು ಜಾಂಬಿಯಾ ರಾಷ್ಟ್ರಗಳು ಕೂಡ ಭೀಕರ ಬರಗಾಲಕ್ಕೆ ತುತ್ತಾಗಿದ್ದು ತುರ್ತು ಪರಿಸ್ಥಿತಿ ಘೋಷಣೆಯಾಗಿದೆ. ಮಳೆ ಆಗದೆ ಅಲ್ಲಿನ ಜನರ ಜೀವನ ಅಧೋಗತಿ ತಲುಪಿದೆ. ಈಗ ಕಾಡಿನ ಪ್ರಾಣಿಗಳನ್ನೇ ತಿನ್ನಲು Namibiaದ ಜನರು ಮುಂದಾಗ್ಬಿಟ್ಟಿದ್ದಾರೆ.